ನಮಸ್ಕಾರ ಸ್ನೇಹಿತರೆ, sidram padasalagi YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಗೆ ಇವತ್ತು ಏನು ಹೇಳ್ಕೊಡಕ್ಕೆ ಬಂದೇನಂದ್ರೆ ಆಧಾರ್ ಕಾರ್ಡಿಗೆ ಉತಾರಿ ಲಿಂಕ್ ಮಾಡೋದು, ಅಂದ್ರೆ ನಿಮ್ಮ ಜಮೀನಿನ ಉತಾರಿಯನ್ನು ಆಧಾರ್ ಕಾರ್ಡ್ ಹೇಗೆ ಲಿಂಕ್ ಮಾಡೋದು ಅಂತ ಹೇಳ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ನನ್ನ ವಿಡಿಯೋ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟ್ ಫಸ್ಟ್ ಒನ್ನು ನಾನಿಲ್ಲಿ ನಿಮಗೆ ಕೆಳಗಡೆ ನನ್ನ ಯೂಟ್ಯೂಬ್ ಚಾನಲ್ದಲ್ಲಿ ಲಿಂಕ್ ಕೊಟ್ಟಿದ್ದೀನಿ. ಆ ಲಿಂಕನ್ನು ಓಪನ್ ಮಾಡಿದರೆ ಈ ಥರ ಬರುತ್ತೆ. ಈ ಥರ ಬಂದಮೇಲೆ ಇಲ್ಲಿ ಮೊಬೈಲ್ ನಂಬರ್ ಹಾಕಬೇಕು. ಮೊಬೈಲ್ ನಂಬರ್ ಹಾಕಿದ ಮೇಲೆ ಒ ಟಿ ಪಿ ಅಂತ ಇರುತ್ತೆ ಇಲ್ಲಿ ಕೆಳಗಡೆ. ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಬೇಕು. ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಒ ಟಿ ಪಿ ಬರುತ್ತೆ. ಒ ಟಿ ಪಿ ಬಂದಮೇಲೆ ಲಾಗಿನ್ ಮಾಡಬೇಕು. ಲಾಗಿನ್ ಆದಮೇಲೆ ಇಲ್ಲಿ ಏನು ಕೇಳುತ್ತೆ ಅಂದರೆ ಆಧಾರ್ ಸಂಖ್ಯೆ ಕೇಳುತ್ತೆ. ಆಧಾರ್ ಸಂಖ್ಯೆ ಹಾಕಬೇಕು ಇಲ್ಲಿ. ಮತ್ತು ಇಲ್ಲಿ ನಿಮ್ದು ಆಧಾರಲ್ಲಿ ನೇಮ್ ಹೇಗಿದೆ ಹಾಗೆ ಹಾಕಬೇಕು. ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಕ್ಲಿಕ್ ಮಾಡಿ ವೆರಿಫೈ ಅನ್ಬೇಕು. ಅದ್ರ ಕೆಳಗಡೆ ಕ್ಲಿಕ್ ಮಾಡ್ಬೇಕು. ಆಮೇಲೆ ಸ್ವಲ್ಪ ನೆಟ್ವರ್ಕ್ ಸ್ಲೋ ಇದೆ. ಅದಾದಮೇಲೆ ಇಲ್ಲಿ ಆಧಾರ್ ಸಂಖ್ಯೆ ಹಾಕಬೇಕು. ಅದಾದಮೇಲೆ ಒ ಟಿ ಪಿ, ನಿಮ್ಮ ಆಧಾರ್ ಸಂಖ್ಯೆಗೆ ಯಾವ್ದು ಲಿಂಕ್ ಇರುತ್ತಲ್ಲ ಅದಕ್ಕೆ ಒ ಟಿ ಪಿ ಬರುತ್ತೆ. ಅದಾದಮೇಲೆ ಒ ಟಿ ಪಿ ಹಾಕಬೇಕು. ಇವಾಗ ತುಂಬಾ ಅವಶ್ಯವಾಗಿದೆ ಸ್ನೇಹಿತರೆ ಇದು. ಏನಪ್ಪ ಅಂದರೆ ಆಧಾರ್ ಕಾರ್ಡ್ಗೆ ಉತಾರಿ ಲಿಂಕ್ ಮಾಡಲೇಬೇಕು. ಉತಾ ಜಮೀನು ಜಮೀನು ಉತಾರನೇ ಜಮೀನಿನ ಉತಾರೆ ಉತಾರೆಯನ್ನು ಕಂಪಲ್ಸರಿ ಲಿಂಕ್ ಮಾಡಲೇಬೇಕು. ಇಲ್ಲಾಂದರೆ ಬರ ಪರಿಹಾರ ಮತ್ತು ಪಿ ಎಮ್ ಕಿಸಾನ್ ಅಂತ ಯೋಜನೆಗಳಿಗೆ ನೀವು ಅರ್ಹರಾಗುವುದಿಲ್ಲ. ಕಂಪಲ್ಸರಿ ನೀವು ಆಧಾರ್ಗೆ ಉತಾರೆಯನ್ನು ಲಿಂಕ್ ಮಾಡಿ. ನಿಮ್ಮ ಹತ್ರ ಲ್ಯಾಪ್ಟಾಪು, ಆ್ಯಂಡ್ರಾಯ್ಡ್ ಮೊಬೈಲ್ ಇಲ್ಲ ಅಂದರೆ ನಿಮ್ಮ ಹತ್ತಿರದ ತಲಾಟಿಯವರನ್ನು ಸಂಪರ್ಕಿಸ್ಬೋದು. ನಿಮ್ಮ ಊರಿನ ತಲಾಟಿ ಮತ್ತು ರೈತ ಸಂಪರ್ಕ ಕೇಂದ್ರ ಕೇಂದ್ರಕ್ಕೆ ಹೋಗಿನೂ ಕೂಡ ನೀವು ಮಾಡಿಸ್ಕೋಬೋದು ಸ್ನೇಹಿತರೆ.
ಸರ್ವರ್ ಇಲ್ಲ ಅನ್ನೋ ಅನ್ನಿಸ್ತಾ ಇದೆ ಸ್ನೇಹಿತರೆ. ಇಷ್ಟಂತೂ ಮಾಡ್ಕೊಳ್ಳಿ. ಇಷ್ಟು ಮಾಡ್ಕೊಂಡು ಮುಂದೆ ನಿಮಗೆ ಅಪ್ಲಿಕೇಶನ್ ಚ ಹೋಗ್ತಿದ್ದಂಗೆ ಅಲ್ಲಿ ನಿಮ್ದು ಹೆಸರು ಆಲ್ಮೋಸ್ಟ್ ಆಲ್ ಆಧಾರದ ಏನು ಫೆಚ್ ಆಗಿದೆ ಅದು ಫೆಚ್ ಆಗಿರುತ್ತೆ. ಮುಂದೆ ನೀವು ಏನು ಮಾಡಬೇಕಪ್ಪ ಅಂದ್ರೆ ನಿಮ್ಮದು ಹೊಲದ ಉತ್ತಾರೆಯನ್ನು ನಮೂದಿಸಬೇಕು. ಆದ್ಮೇಲೆ ನಮೂದಿಸಿದ ಮೇಲೆ ಇಲ್ಲಿ ಇಂಪಾರ್ಟೆಂಟ್ ಇರೋದು ಏನಂದರೆ ಸ್ನೇಹಿತರೆ, ನಿಮ್ಮ ಹೊಲದ ಉತ್ತಾರೆಯಲ್ಲಿ ಮತ್ತು ಆಧಾರ್ ಕಾರ್ಡ್ದಲ್ಲಿ ನಿಮ್ಮ ಹೆಸರು ಸೇಮ್ ಇರಬೇಕು, ಮಿಸ್ಮ್ಯಾಚ್ ಆಗಬಾರ್ದು. ಒಂದು ವೇಳೆ ಆಧಾರ್ ಕಾರ್ಡ್ನಲ್ಲಿ ಮತ್ತು ಪಹಣಿಯಲ್ಲಿ ಅಂದರೆ ನಿಮ್ಮ ಜಮೀನಿನ ಉತ್ತಾರೆಯಲ್ಲಿ ಆಧಾರ್ ಕ ಹೆಸರು ಏನಾದರೂ ಬೇರೆ ಬೇರೆ ಆಗಿದ್ರೆ, ಅಂದರೆ ಇವಾಗ ನನ್ನ ಹೆಸರು sidram padasalagi, ಇದು ಆಧಾರ್ ಕಾರ್ಡ್ದಲ್ಲಿದೆ. ಅದೇ ನನ್ನ ಹೆಸರು ಉತಾರೆಯಲ್ಲಿ ಸಿದ್ದರಾಮ್ ಬಸಪ್ಪ ಪಡಸಲಗಿ ಅಂತ ಇದ್ರೆ ಅದು ತಗೊಳ್ಳಲ್ಲ ಸ್ನೇಹಿತರೆ, ನೇಮ್ ಮಿಸ್ ಮ್ಯಾಚ್ ಅಂತ ಹೇಳುತ್ತೆ. ಆವಾಗ ನೀವು ಏನು ಮಾಡ್ಬೇಕಂದ್ರೆ ನಿಮ್ಮೂರಿನ ತಲಾಟಿ ಅಂದರೆ ಗ್ರಾಮ ಲೆಕ್ಕಾಧಿಕಾರಿಯವರ ಹತ್ತಿರ ವ್ಯಾಲಿಡ್ ಲಾಗಿನ್ ಇದೆ ಸ್ನೇಹಿತರೆ, ತಹಸೀಲ್ದಾರ್ ಆಫೀಸ್ನಿಂದ ವ್ಯಾಲಿಡ್ ಲಾಗಿನ್ ಇದೆ. ಅದರಲ್ಲಿ ಹೋಗಿ ನೀವು ಅವ್ರ ಹತ್ರ ನೀವು ಹೋಗಿ ಆಧಾರು ಮತ್ತು ಉತಾರೆಯನ್ನು ನೀವು ಹೋಗಿ ಕೊಟ್ಟರೆ ಅವ್ರು ಮಾಡಿಕೊಡ್ತಾರೆ ಸ್ನೇಹಿತರೆ. ಇದು ಎಷ್ಟೋ ಜನಕ್ಕೆ ರೈತರಿಗೆ ಬರ ಪರಿಹಾರ ಬರದೇ ಇರೋದಕ್ಕೆ ಕಾರಣ ಅಂದ್ರೇ ಆಧಾರ್ ಕಾರ್ಡ್ಗೆ ಪಹಣಿ ಅಂದರೆ ಉತಾರೆ ಲಿಂಕ್ ಇರಲಾರ್ದು, ಮತ್ತು ಇನ್ನೊಂದು ಆಧಾರ್ ಕಾರ್ಡ್ಗೆ ಬ್ಯಾಂಕ್ ಅಕೌಂಟ್ ಲಿಂಕ್ ಇರಲಾರ್ದು, ಮತ್ತು ಆಧಾರದಲ್ಲಿ ಬ್ಯಾಂಕ್ದಲ್ಲಿ ಹೆಸರು ನೇಮ್ ಮಿಸ್ಮ್ಯಾಚ್ ಇರೋದು. ಆಧಾರದಲ್ಲಿ ಮತ್ತು ಬ್ಯಾಂಕಲ್ಲಿ ಹೆಸರು ಏನಾದರೂ ಮಿಸ್ಮ್ಯಾಚ್ ಇದ್ದರೆ ನಿಮ್ಮ ಪೋಸ್ಟ್ಮ್ಯಾನ್ ಹತ್ರ ಹೋಗಿ I P B B account ಮಾಡಿಸಿದ್ರೆ ಅವರು ಎರಡು ನಿಮಿಷದಲ್ಲಿ ನಿಮ್ಗೆ I P B B account ಮಾಡಿಕೊಡ್ತಾರೆ. ಒಂದು ವೇಳೆ ಯಾವುದೇ ಪೇಮೆಂಟ್ ಗೌರ್ಮೆಂಟ್ನಿಂದ ಬರೋದು ಸ್ಟಾಪ್ ಆಗಿತ್ತಂದರೆ ಆಟೋಮೆಟಿಕ್ ನಿಮ್ಮ ಅಕೌಂಟಿಗೆ ಬರುತ್ತೆ ಸ್ನೇಹಿತ ಸ್ನೇಹಿತರೆ. ಇಷ್ಟು ಹೇಳಿ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಯಾರ್ಯಾರು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬಾಯ್.
ಮಾಡಿದೆ. ಆದ್ರೆ ಆ ಕೆಲವೊಂದು ರೈತರಿಗೆ ಬರ ಪರಿಹಾರ ಬಂದಿಲ್ಲ. ಅದ ಯಾಕಪ್ಪ ಅಂದ್ರೆ ಮೂರು ಕಾರಣಗಳಿವೆ. ಯಾವ ಕಾರಣದಿಂದ ಬರ ಪರಿಹಾರ ಬಂದಿಲ್ಲಪ್ಪ ಅಂತಂದ್ರೆ, ಒಂದನೇದು ಉತಾರಿಯಲ್ಲಿ ಮತ್ತು ಆಧಾರ್ ಕಾರ್ಡ್ದಲ್ಲಿ ಹೆಸರು ಬೇರೆ ಬೇರೆಯಾಗಿರುವುದು, ಮತ್ತು ಇನ್ನೊಂದು ಎಫ್ ಐ ಡಿ ಮಾಡಿಸದೇ ಇರು ಇರುವುದು. ಎಫ್ ಐ ಡಿ ಅಂದರೆ ಈಗ ಆಧಾರ್ ಕಾರ್ಡ್ ಮತ್ತು ಉತಾರಿ ಲಿಂಕ್ ಮಾಡಿಸಬೇಕು. ಅದನ್ನು ಲಿಂಕ್ ಮಾಡಿಸಿ ಮಾಡಿಸಿಲ್ಲವಾದಲ್ಲಿ ನಿಮಗೆ ಬರ ಪರಿಹಾರ ಬರುವುದಿಲ್ಲ. ಮತ್ತು ಮೂರನೆಯದು ಬ್ಯಾಂಕ್ ಅಕೌಂಟ್ ಸೀಡಿಂಗ್ ಇಲ್ಲವಾದದ್ದು. ಆಲ್ಮೋಸ್ಟ್ ಆಲ್ ಎಲ್ಲರ ರೈತರ ಖಾತೆಗೆ ಬ್ಯಾಂಕ್ ಅಕೌಂಟ್ ಸೀಡಿಂಗ್ ಇದೆ. ಆದ್ರೆ ರೈತರು ಇನ್ನೊಂದು ತಪ್ಪು ಏನ್ ಮಾಡಿದಾರೆ ಅಂದ್ರ, ಪಹಣಿ ಒಳಗೆ ಅಂದ್ರೆ ಉತಾರಿ ಒಳಗೆ ಮತ್ತು ಆಧಾರ್ ಕಾರ್ಡ್ ಒಳಗೆ ಹೆಸರು ಆ ಬೇರೆ ಬೇರೆ ಆಗಿರುತ್ತದೆ. ಅದನ್ನು ದಯವಿಟ್ಟು ನೀವು ಎಲ್ಲಿ ಅಂದ್ರೆ ನಿಮ್ಮ ಹತ್ತಿರದ ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಅದು ನೀವೇನಾದ್ರೂ ಸರಿಪಡಿಸಿಕೊಂಡಿದ್ದೇ ಆದರೆ ನಿಮಗೆ ಅಮೌಂಟ್ ಬರುತ್ತದೆ. ಮತ್ತು ಇನ್ನೊಂದು ಕಾರಣ ಆವಾಗಲೇ ಹೇಳಿದ ಹಾಗೆ F I D F I D ಪ್ರತಿಯೊಬ್ಬರು ಎಫ್ ಐ ಡಿ ಮಾಡಿಸಲೇಬೇಕು. ನಿಮ್ಮ ಎರಡು ಉತಾರಿ ಎರಡು ಹೊಲ ಇದ್ದು ಅಂದ್ರೆ ಅದನ್ನು ಎಫ್ ಐ ಡಿ ಮಾಡಿಸ್ಬೇಕು, ಮೂರು ಹೊಲ ಇದ್ದಂದ್ರೆ ಅದನ್ನು ಎಫ್ ಐ ಡಿ ಮಾಡಿಸಬೇಕು. ಈ ಕಾರಣದಿಂದ ರೈತರಿಗೆ ಬರ ಪರಿಹಾರ ಹಣ ಜಮಾ ಆಗಿಲ್ಲ. ದಯವಿಟ್ಟು ನೀವು ಇವತ್ತ ಹಿಂದೆ ಹೋಗಿ ಬರ ಪರಿಹಾರ ಅದನ್ನ ಆಧಾರ್ ಕಾರ್ಡ್ ಮತ್ತು ಉತಾರಿ ಲಿಂಕ್ ಮಾಡಿಸಿದ್ರೆ ಅಮೌಂಟು ಜಮಾ ಆಗತ್ತೆ. ನೀವು ಎಫ್ ಐ ಡಿ ಮಾಡಿಸಲು ನಿಮ್ಮ ಊರಿನ ನೆಟ್ ಸೆಂಟರ್ಗೆ ಹೋದರೆ ನಡೆಯುತ್ತೆ. ಆದರೆ ಪಹಣಿ ತಿದ್ದುಪಡಿ ಅಂದರೆ ಪಹಣಿ ಮತ್ತು ಪಹಣಿ ಅಂದರೆ ಉತಾರಿ ಮತ್ತು ಆಧಾರ್ ಕಾರ್ಡ್ದಲ್ಲಿ ಆ ಎರಡು ಒಂದೇ ಹೆಸರು ಇರಬೇಕು. ಅದನ್ನ ಮಾತ್ರ ನಿಮ್ಮ ಸಂಬಂಧಪಟ್ಟ ತಲಾಟಿಯವರು ಅಂದ್ರೆ ಗ್ರಾಮ ಲೆಕ್ಕಾಧಿಕಾರಿಯವರಿಗೆ ಹೋಗಿ ಭೇಟಿಯಾಗಬೇಕು. ಆ ಈ ಕೆಲಸವನ್ನು ಮಾಡಿದರೆ ಏನೈತಿ ನಿಮಗ ಆ ಬರ ಪರಿಹಾರ ಜಮಾ ಆಕೈತಿ. ಆ, ಇಂತಹ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.